ನಮಸ್ಕಾರ ಸ್ನೇಹಿತರೆ, welcome to spiritualchemy7 Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಡಿಸೆಂಬರ್ 4ನೇ ತಾರೀಕು ಹುಣ್ಣಿಮೆ ಇದೆ. ಈ ವರ್ಷದ ಕೊನೆಯ ಹುಣ್ಣಿಮೆ. ನಾನು ಈ ಹುಣ್ಣಿಮೆ ಬಗ್ಗೆ ಹೇಳೋಕ್ಕೆ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಿಮ್ಮ ಜೀವನ ಬದಲಾಗುವಂಥ ತುಂಬ ಒಳ್ಳೆ ಒಳ್ಳೆ ಮಾಹಿತಿನ ತೊಗೊಂಡು ಬರ್ತಾ ಇರ್ತೀನಿ, ಯಾವುದು ಮಿಸ್ ಮಾಡ್ಕೋಬಾರ್ದಲ್ವ? ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ ಅಲ್ಲ, ನಿಮಗೆ ಇನ್ನೊಂದು ಮುಖ್ಯವಾದ ಅನೌನ್ಸ್ಮೆಂಟ್ ಇದೆ. ಮುಂದೆ ಬರುವಂಥ ಡಿಸೆಂಬರ್ 6, 7, ಅಂದರೆ ಮುಂದೆ ಬರುವಂಥ ಶನಿವಾರ ಭಾನುವಾರ 7 ಚಕ್ರಾಸ್ ಕ್ಲಾಸ್ ಇದೆ, ಮ್ಯಾನಿಫೆಸ್ಟ್ ವಿತ್ ಚಕ್ರಾಸ್. ಹೇಗೆ ಇವಾಗ ಹುಣ್ಣಿಮೆಗೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೋತೀರೋ ಅದೇ ರೀತಿ ನಿಮ್ಮ ದೇಹದಲ್ಲಿರೋ 7 ಚಕ್ರಗಳಿಂದ ನೀವು ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೋಬೋದು ಅಂತ ಅದ್ಭುತವಾಗಿರೋ ಕೋರ್ಸ್ ಇದೆ. ಈ ಕೋರ್ಸಲ್ಲಿ ಏನು ಹೇಳ್ಕೊಡ್ತೀನಿ ಅಂದರೆ, ನಿಮ್ಮ ಚಕ್ರಾಸಲ್ಲಿ ಯಾವ ನೆಗೆಟಿವ್ ಎಮೋಷನ್ ಇದೆ, ಅದರಿಂದ ನಿಮ್ಮ ಜೀವನದಲ್ಲಿ ಈಗ ಹೇಗೆ ಅಫೆಕ್ಟ್ ಆಗಿದೆ, ನಿಮ್ಮ ಜೀವನದಲ್ಲಿರೋ ಸಮಸ್ಯೆಗಳು ಯಾವ ಚಕ್ರದಲ್ಲಿರೋ ನೆಗೆಟಿವ್ ಎಮೋಷನಿಂದ ಬಂದಿದೆ ಅಂತ ನಿಮಗೆ ಅರ್ಥ ಆಗೋ ರೀತಿ ನಿಮ್ಮ ಕೈಯಲ್ಲೇ ಬರ್ಸಿ ಹೇಳಿಸ್ತೀನಿ. ಅಷ್ಟೇ ಅಲ್ಲದೆ ಅದನ್ನು ಹೇಗೆ ನೀವು ಕನ್ವರ್ಟ್ ಮಾಡ್ಕೊಳ್ಳೋದು ಅಂತ ಲೈವ್ ಆಗಿ ಕ್ಲಾಸಲ್ಲೇ ಕಲಿತೀರಾ, ಅದನ್ನು ಪಾಸಿಟಿವ್ ಆಗಿ ಮಾಡ್ಕೋತೀರಾ. ಪಾಸಿಟಿವ್ ಆಗಿ ಮಾಡ್ಕೊಂಡಿದ ತಕ್ಷಣ ಎಲ್ಲ ಚಕ್ರಾಸಲ್ಲಿ ಪಾಸಿಟಿವ್ ಎಮೋಷನ್ಸ್ ಇದ್ದಾಗ ಇನ್ನೇನಾಗುತ್ತೆ, ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಮಗೆ ಸಿಗುತ್ತೆ. ಹಾಗಾಗಿ ಇದು ತುಂಬ ಅದ್ಭುತವಾದ ಕೋರ್ಸ್ ಆಗಿದೆ. ಇದು ಮುಂದೆ ಬರುವಂಥ ಶನಿವಾರ ಮತ್ತು ಭಾನುವಾರ. ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂತ ಅಂದರೆ ಕೆಳಗಡೆ WhatsApp ಲಿಂಕ್ ಇದೆ, WhatsApp ಲ್ಲಿ ಬನ್ನಿ, ನಿಮಗೆ ತುಂಬ ಡೀಟೇಲ್ಸ್ ಇದ್ರ ಬಗ್ಗೆ ಹೇಳ್ತೀನಿ. ಸೊ ಕಲೀರಿ ಎಲ್ಲ. ಮನೆಗೊಬ್ಬರು ಈ ಕೋರ್ಸನ್ನು ಕಲ್ತ್ಕೊಂಡ್ರೆ ನಿಮ್ಮಲ್ಲಿ ನೀವು ಚೇಂಜ್ ಮಾಡಿಕೊಂಡು ಮನೆಯಲ್ಲಿರೋ ಎಲ್ಲರನ್ನ ಚೇಂಜ್ ಮಾಡಿದಾಗ ನಿಮ್ಮ ಮನೆ ಹೇಗಿರುತ್ತೆ, ಹೈ ವೈಬ್ರೇಷನಲ್ ಮನೆಯಾಗಿರುತ್ತೆ, ಎಲ್ಲರ ಮ್ಯಾನಿಫೆಸ್ಟೇಷನ್ ಬೇಗ ಬೇಗ ಸಿಕ್ಬಿಡುತ್ತೆ. ನಿಮ್ಮ ವೈಬ್ರೇಷನ್ಸ್ ಇವತ್ತಿಂದಾನೇ ಸಿಕ್ಕಾಪಟ್ಟೆ ಹೈ ಆಗಿದೆ ಯೂನಿವರ್ಸಲ್ಲಿ. ಯಾಕೆ ಗೊತ್ತಾ? ಇದು ವಿಂಟರಲ್ಲಿ ಅಂದರೆ ಚಳಿಗಾಲದಲ್ಲಿ ಬರ್ತಾ ಇರುವಂಥ ಒಂದು ಸೂಪರ್ ಮೂನ್. ಸೂಪರ್ ಮೂನ್ ಅಂದರೆ ಏನು ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಭೂಮಿಗೆ ಚಂದ್ರ ಅತಿ ಸಮೀಪವಾಗಿ ಬರುತ್ತೆ, ಆಗ ಅದು ಇನ್ನೂ ದೊಡ್ಡದಾಗಿರುತ್ತೆ. ಆಗ ಭೂಮಿ ಮೇಲೆ, ಬ್ರಹ್ಮಾಂಡದ ಮೇಲೇ ಈ ವೈಬ್ರೇಷನ್ಸ್ ತುಂಬ ಹೈ ಆಗಿರುತ್ತೆ. ಆ್ಯಂಡ್ ಇನ್ನೂ ಅಷ್ಟೇ ಅಲ್ಲದೆ ಅವತ್ತಿನ ರಾತ್ರಿ ಈ ಇಡೀ ವರ್ಷದ 365 ಡೇಸಲ್ಲಿ 365 ರಾತ್ರಿಗಳಲ್ಲಿ ಆವತ್ತಿನ ರಾತ್ರಿ, ಹುಣ್ಣಿಮೆಯ ರಾತ್ರಿ ಲಾಂಗೆಸ್ಟ್ ನೈಟ್, ಅತಿ ದೊಡ್ಡ ರಾತ್ರಿ ಆಗಿರುತ್ತೆ. ಹಾಗಾಗಿ ಇನ್ನೂ ಜಾಸ್ತಿ ವೈಬ್ರೇಷನ್ಸ್ ಇದೆ. ಈ ಥರ ಅನೇಕ ಕಾರಣಗಳು ಏನಿದ್ರೆ ಏನಂತೆ ವೈಬ್ರೇಷನ್ಸ್ ಹೈ ಆಗಿರೋದಕ್ಕೆ ನಾವು ಏನು ಮಾಡೋಣ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಣ ಅಲ್ವಾ? ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡು ನಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನು ಪಡ್ಕೊಳ್ಳುವಂಥ ಸಮಯ. ಸೊ ಈ ವರ್ಷ ನೋಡ್ತಾ ಇದ್ದಂಗೆ ಕೊನೆ ಬಂದೇ ಬಿಡ್ತು. ಇನ್ನು ಮೊನ್ನೆ ತಾನೇ ಜಾನ್ವರಿ ಸ್ಟಾರ್ಟ್ ಆದಾಗಿದೆ, ಆಲ್ರೆಡಿ 2025 ಎಂಡ್ ಆಗೋಕ್ಕಿದೆ ಇನ್ನು ಕೆಲವೇ ದಿನಗಳಲ್ಲಿ. ಈ ವರ್ಷದಲ್ಲಿ ಇನ್ನೂ ಏನಾದರೂ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳದೆ ಉಳಿದಿರುವಂಥ ಏನಾದರೂ ಇದೆಯಾ? ನಿಮ್ಮ ಗೋಲ್ಸ್ ಹಾಗೆ ಉಳ್ಕೊಂಡಿದ್ಯಾ? ಹಾಗಾದರೆ ಬನ್ನಿ, ಈ ಹುಣ್ಣಿಮೆ ದಿನ ಅದನ್ನು ಸ್ಟ್ರಾಂಗ್ ಆಗಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಬೇಗ ಪಡ್ಕೊಳ್ಳಿ. 2026 ತುಂಬ ಖುಷಿಯಿಂದ, ಒಳ್ಳೆ ಮನಸ್ಸಿಂದ, ಎಕ್ಸೈಟಿಂಗ್ ಆಗಿ, ಒಳ್ಳೆಯ ಪಾಸಿಟಿವ್ ಎಮೋಷನ್ಸಿಂದ welcome ಮಾಡೋಣ. ಸೊ ಅದಕ್ಕೆ ನಿಮಗೆ ಪ್ರತಿ ತಿಂಗಳ ನಾನು ಹುಣ್ಣಿಮೆ ದಿನ ಹೇಳೋ ಹಾಗೆ, ಹುಣ್ಣಿಮೆ ವಿಡಿಯೋಸಲ್ಲಿ ಹೇಳೋ ಹಾಗೆ ಈ ಸಲ ಕೂಡ ಯೂನಿವರ್ಸಲ್ಲಿ ವೈಬ್ರೇಷನ್ಸ್ ಹೈ ಆಗಿದೆ. ಸೊ ನಾವೇನು ಮಾಡಬೇಕು, ನಮ್ಮ ವೈಬ್ರೇಷನ್ನ ಹೈಯಲ್ಲಿ ಇಟ್ಕೋಬೇಕು. ಅಂದರೆ ಏನು ಮಾಡಬೇಕು, ಖುಷಿ ಖುಷಿಯಾಗಿ, ನಗ್ನಗ್ತಾ, ಆರಾಮಾಗಿ, ಧೈರ್ಯವಾಗಿ, ಪಾಸಿಟಿವ್ ಎಮೋಷನ್ಸಿಂದ, ಪಾಸಿಟಿವ್ ಥಾಟ್ಸಿಂದ ಇರಬೇಕು. ಆಗ ನಮ್ಮ ಫ್ರೀಕ್ವೆನ್ಸಿ ಹೈ ಆಗಿರುತ್ತೆ. ಪ್ರತಿ ಒಂದಕ್ಕೂ ಧನ್ಯವಾದಗಳನ್ನು ಹೇಳ್ಕೊಂಡು, ಯಾರಾದರೂ ನಮ್ಮನ್ನು ಕೆಣಕಿದ್ರು, ನಮಗೆ ನೋವು ಕೊಟ್ಟರು, ಅವರನ್ನು ಕ್ಷಮಿಸ್ಬಿಡಿ, ಅವ್ರಿಗೆ ಪ್ರೀತಿ ಕಳಿಸಿ, ಅವ್ರಿಗೆ ಆಶೀರ್ವಾದ ಕಳಿಸಿ. ಕ್ಷಮೆ, ಪ್ರೀತಿ, ಆಶೀರ್ವಾದ ಈ ಮೂರು ನಮ್ಮ ಫ್ರೀಕ್ವೆನ್ಸಿನ ಇಮ್ಮಿಡಿಯೆಟ್ಟಾಗಿ ಹೈ ಆಗಿ ಮಾಡುತ್ತೆ. ಸೊ ಇಂಥ ಟೈಮಲ್ಲಿ ಯಾರ್ಯಾರು ಫ್ರೀಕ್ವೆನ್ಸಿ ಲೋ ಇರುತ್ತೋ ಅಂಥವ್ರು ಬಂದು ನಿಮ್ಮನ್ನು ಕೆಣಕಿದ್ರು ನೀವು ಈ ಮೂರು ಫಾಲೋ ಮಾಡ್ಕೊಳ್ಳಿ. ಅವರನ್ನು ಕ್ಷಮಿಸ್ಬಿಡಿ, ಅವ್ರಿಗೆ ನಿಮ್ಮ ಮನಸ್ಸಿಂದ ಪ್ರೀತಿನ ಕಳಿಸಿ, ಅವ್ರಿಗೆ ನಿಮ್ಮ ಮನಸ್ಸಿಂದ ಆಶೀರ್ವಾದ ಮಾಡಿ. ಆಗ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗುತ್ತೆ, ಅವರ ವೈಬ್ರೇಷನ್ ಕೂಡ, ಲೋ ವೈಬ್ರೇಷನ್ ಕೂಡ ಸೆಟ್ಲ್ ಆಗುತ್ತೆ. ಅವರಲ್ಲಿರೋ ಆ ಕೋಪ, ದ್ವೇಷ ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಸೊ ಈ ಥರ ನೀವು ಪ್ರತಿಯೊಬ್ಬರನ್ನೂ ಹ್ಯಾಂಡಲ್ ಮಾಡ್ಬೋದು, ನಿಮ್ಮನ್ನೇ ಕೂಡ ನೀವು ಹ್ಯಾಂಡಲ್ ಮಾಡಬಹುದು. ನಿಮ್ಮಲ್ಲೇ ಏನಾದರೂ ಕೋಪ ಜಾಸ್ತಿ ಇದ್ದರೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಕುತ್ಕೊಳ್ಳಿ, 2 ನಿಮಿಷ ಮೆಡಿಟೇಷನ್ ಮಾಡಿ, ನನ್ನಲ್ಲಿರೋ ಕೋಪನ ರಿಲೀಸ್ ಮಾಡ್ತಾ ಇದ್ದೀನಿ, ರಿಲೀಸ್ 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 ಅಂತ ಹೇಳ್ಕೊಳ್ತಾ ಇರಿ. ನಿಮ್ಮಲ್ಲಿ ದುಃಖ ಇದ್ದರು, ಬೇಜಾರಿದ್ರು, ನೋವಿದ್ರು, ಏನಿದ್ರು ಅದನ್ನು ರಿಲೀಸ್ ಮಾಡಿಬಿಡಿ. ರಿಲೀಸ್ ಮಾಡಿಬಿಟ್ಟು ಆದಷ್ಟು ಹ್ಯಾಪಿಯಾಗಿರಿ. ಪ್ರತಿಯೊಂದಕ್ಕೂ ಚಪ್ಪಲಿ ಹಾಕೋತಾ ಇದ್ದೀರಾ, ಧನ್ಯವಾದಗಳನ್ನು ಹೇಳ್ಕೊಂಡು ಹಾಕ್ಕೊಳ್ಳಿ. ನೀರು ಕುಡಿತಾ ಇದ್ದೀರಾ, ಧನ್ಯವಾದಗಳನ್ನು ಹೇಳ್ಕೊಂಡು ಕುಡೀರಿ. TV ನೋಡ್ತಾ ಇದ್ದೀರಾ, ಧನ್ಯವಾದಗಳನ್ನು ಹೇಳ್ಕೊಂಡು ನೋಡಿ. ಫೋನ್ ಯೂಸ್ ಮಾಡ್ತಾ ಇದ್ದೀರಾ, ಧನ್ಯವಾದಗಳನ್ನು ಹೇಳ್ಕೊಂಡು ಯೂಸ್ ಮಾಡಿ. ತಲೆ ಬಾಚ್ತಾ ಇದ್ದೀರಾ, ಬಾಚಣಿಗೆಗೆ ನೀವು Ho'oponopono ಹೇಳಿ, ಅದಕ್ಕೂ thank you ಹೇಳಿ ಯೂಸ್ ಮಾಡಿ. ಈ ಥರ ಪ್ರತಿಯೊಂದಕ್ಕೂ Ho'oponopono ಹೇಳ್ತಿದ್ರೇ ಅದರಲ್ಲೇ ಕ್ಷಮೆ ಇದೆ, ಧನ್ಯವಾದಗಳು ಇದೆ, ಪ್ರೀತಿ ಇದೆ. ಹಾಗಾಗಿ ವೈಬ್ರೇಷನ್ ಹೈ ಆಗುತ್ತೆ. ಸೊ ನಿಮ್ಮ ವೈಬ್ರೇಷನ್ನ ಹೈ ಅಲ್ಲೇ ಇಟ್ಕೊಳ್ಳಿ. ಈ ಥರ ಯಾವ ನೆಗೆಟಿವಿಟಿ ಬೇಡ, ಯಾವ ಗಾಸಿಪ್ಸು ಬೇಡ. TV ನೋಡಿದ್ರು ಅದರಲ್ಲಿ ಬರೀ ಪಾಸಿಟಿವ್ ಆಗಿರೋದನ್ನೇ ನೋಡಿ. ನ್ಯೂಸ್ ಅಂತೂ ಬೇಡವೇ ಬೇಡ, ಸೀರಿಯಲ್ಗಳು, ಟ್ರ್ಯಾಜಿಡಿ ಫಿಲಮ್ಗಳು, ಟ್ರ್ಯಾಜಿಡಿ ಸಾಂಗ್ಸು ಇದೆಲ್ಲ ಬೇಡ. ಇನ್ನು ಅವತ್ತಿನ ದಿನ ಅಂದರೆ ಗುರುವಾರ, ಇದನ್ನು ಆ್ಯಕ್ಚುಲಿ ನೀವು ಶುಕ್ರವಾರ ಶನಿವಾರವರೆಗೂ ಕೂಡ ಮಾಡ್ಬೋದು. ಶನಿವಾರ ಕೂಡ ಇರುತ್ತೆ ಹೈ ವೈಬ್ರೇಷನ್, ಈ ಇಡೀ ವಾರ ಹೈಯಲ್ಗೆ ಇರುತ್ತೆ ವೈಬ್ರೇಷನ್. ಸೊ ಎಸ್ಪೆಷಲಿ ಗುರುವಾರ ದಿನ ನೀವೇನು ಮಾಡಬೇಕು ಅಂದರೆ, ಅವತ್ತಿನ ದಿನ ಆಗಲಿಲ್ಲ ಅಂದರೆ ನೀವು ಮಾರನೇ ದಿನ ಶುಕ್ರವಾರ ಕೂಡ ಮಾಡ್ಕೋಬೋದು ಈ ಮ್ಯಾನಿಫೆಸ್ಟೇಷನ್ನ. ಇವತ್ತಿಂದ ಕೂಡ ಮಾಡ್ಕೋಬೋದು, ಡೈಲಿ ಕೂಡ ಮಾಡ್ಕೋಬೋದು. ಬಟ್ ಗುರುವಾರ ಅಂತೂ ಕಂಪಲ್ಸರಿ ಮಾಡಿ. ಅವತ್ತಿನ ದಿನ ಆಗೋದೇ ಇಲ್ಲ, ನೀವು ಯಾವುದೋ ಮುಖ್ಯವಾದ ಕೆಲಸದಲ್ಲಿ ಹೊರಗಡೆ ಇದ್ದೀರಾ ಅಂದರೆ ಶುಕ್ರವಾರ ಮಾಡ್ಕೊಳ್ಳಿ, ಪರವಾಗಿಲ್ಲ. ಅದೇ ಫುಲ್ ಮೂನ್ ಇರುತ್ತೆ, ಅದೇ ವೈಬ್ರೇಷನ್ ಇರುತ್ತೆ. ಸೊ ಏನು ಮಾಡಬೇಕು ಅಂತಂದರೆ, ಯಾವಾಗಲೂ ಹೇಳೋ ಥರ ಒಂದು ದೀಪ ಇಟ್ಕೊಳ್ಳಿ, ಹೊರಗೆ ಆದರೂ ಕೂತ್ಕೊಳ್ಳಿ ಪರವಾಗಿಲ್ಲ, ಅಥವಾ ಒಳಗಾದರೂ ಕೂತ್ಕೊಳ್ಳಿ. ಎಲ್ಲಿದ್ದರೆ ಏನಂತೆ, ವೈಬ್ರೇಷನ್ ಅಂತೂ ಇರುತ್ತಲ್ವ. ಗಾಜಿನ ಲೋಟದಲ್ಲಿ ನೀರು, ಒಂದು ದೀಪ ಅಥವಾ ಕ್ಯಾಂಡಲ್, 3 ಪೇಪರ್, ಮತ್ತು ನೀವು, ನಿಮ್ಮ ನಂಬಿಕೆ, ನಿಮ್ಮ ಪ್ರೆಸೆನ್ಸ್ ಆಫ್ ಮೈಂಡ್. ಸೊ ಕೂತ್ಕೊಳ್ಳಿ. ಫಸ್ಟ್ ಕೂತ್ಕೊಂಡು ಒಂದು ಪೇಪರ್ ತಗೊಂಡು 2026ನ ಒಳಗೆ ಕಾಲಿಡೋ ಅಷ್ಟೊತ್ತಿಗೆ ನಿಮ್ಮನ್ನು ನೀವು ಯಾವ ರೀತಿ ಬದಲಾಯಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮಲ್ಲಿ ಏನಾದರೂ ಕರೆಕ್ಷನ್ ಮಾಡ್ಕೋಬೇಕು, ಏನಾದರೂ ಬಿಡಬೇಕು ಅಂದರೆ ಈ 2025 ಬಿಟ್ಟು ಅಂಥ ಹ್ಯಾಬಿಟ್ಸನ್ನು 2026ನ್ನು ಇನ್ನೂ ಬೇರೆ ರೀತಿ ನೀವು ಫುಲ್ ಪಾಸಿಟಿವ್ ಪರ್ಸನ್ ಆಗಿ 26ನ welcome ಮಾಡಬೇಕು ಅಂದರೆ ನಿಮ್ಮಲ್ಲಿ ಏನು ಬಿಡಬೇಕು ಅದನ್ನೆಲ್ಲ ಬರೀ. ನಿಮ್ಮಲ್ಲಿ ಏನೇನು ನೆಗೆಟಿವ್ ಥಾಟ್ಸ್ ಇದೆ, ಏನೇನು ಲಿಮಿಟಿಂಗ್ ಬಿಲೀಫ್ಸ್ ಇದೆ, ಎಲ್ಲದರ ಬಗ್ಗೆ, ಆರೋಗ್ಯದ ಬಗ್ಗೆ, ರಿಲೇಷನ್ಶಿಪ್ಸ್ ಬಗ್ಗೆ, ನಿಮ್ಮ ಕೆರಿಯರ್ ಬಗ್ಗೆ, ವೃತ್ತಿ ಬಗ್ಗೆ, ನಿಮ್ಮ ಹಣಕಾಸಿನ ವಿಷಯದಲ್ಲಿ ಏನೇನಿದೆಯೋ ನೆಗೆಟಿವ್ಸ್ ಎಲ್ಲ ಬರೆದುಬಿಡಿ. ಆ್ಯಸ್ it is ಬರೆದುಬಿಡಿ. ಬರೆದುಬಿಟ್ಟು ಅದನ್ನು ಸುಟ್ಟು ಆ ಬೂದಿನ ಟಾಯ್ಲೆಟಿಗೆ ಹಾಕ್ಬಿಡಿ. ಇಲ್ಲಿಗೆ ತೆಗೆದುಹಾಕ್ಬಿಟ್ವಿ, ನಮ್ಮಲ್ಲಿರುವಂಥ ಎಲ್ಲ ನೆಗೆಟಿವಿಟಿನ ತೆಗೆದು ಹಾಕಿದ್ದೀವಿ. ಸೊ ಈಗ ನಾವು 2026ನ್ನು ಪಾಸಿಟಿವಿಟಿಯಿಂದ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿದ್ದೀವಿ. ನಮ್ಮ ಫ್ರೀಕ್ವೆನ್ಸಿ ಇನ್ನಷ್ಟು ಹೈ ಆಗಿದೆ. ಅದನ್ನು ಇನ್ನೂ ಒಂದಷ್ಟು ಹೈ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಪೇಪರ್ ತಗೊಂಡು ಗ್ರ್ಯಾಟಿಟ್ಯೂಡ್ಸ್ ಬರೀರಿ. ಮನಸ್ಸಿಂದ ಬರಲಿ ಗ್ರ್ಯಾಟಿಟ್ಯೂಡ್ಸು, ಬರೀ ಬಾಯಿ ಮಾತಿಂದ ಅಥವಾ ಕೈಯಿಂದ ಅಲ್ಲ. ನೀವು ಮನಸ್ಸಿಂದ ಯಾವ ಯಾವುದಕ್ಕೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀರಾ, ಒಂದು 25ರಿಂದ 30 ಗ್ರ್ಯಾಟಿಟ್ಯೂಡ್ಸನ್ನು ಬರ್ಕೊಳ್ಳಿ. ಧನ್ಯವಾದಗಳನ್ನು ಪಂಚಭೂತಗಳಿಗೆ ಬರೀಬೋದು, ನಿಮ್ಮ ಜೀವನದಲ್ಲಿರುವಂಥ ಅತಿ ಮುಖ್ಯವಾದ ವ್ಯಕ್ತಿಗಳಿಗೆ ಬರಿಬೋದು, ಅಥವಾ ದಿನನಿತ್ಯ ನೀವು ಯೂಸ್ ಮಾಡುವಂಥ ನಿಮ್ಮ ವಸ್ತುಗಳಿಗೆ. ಎಷ್ಟೆಷ್ಟಿರುತ್ತೆ, ಕೋಟಿ ಕೋಟಿ ಇರುತ್ತೆ, ಅದರಲ್ಲಿ ಕೇವಲ ಒಂದು 25ರಿಂದ 30 ಅನುಭವಿಸಿ ಬರೀರಿ, ಖುಷಿಯಿಂದ ಬರೀರಿ. ಇನ್ನೊಂದು ಪೇಪರಲ್ಲಿ ನೀವು ನಿಮ್ಮ ಗೋಲ್ಸ್, ಎಲ್ಲ ಗೋಲ್ಸ್ ಬೇಡ, ಯಾವುದಾದ್ರೂ ಒಂದೇ ಒಂದು ಗೋಲ್ ತಗೊಳ್ಳಿ, ಒಂದು ಗೋಲ್ ತಗೊಳ್ಳಿ. ಆ ಒಂದು ಗೋಲ್ ಈ 20, 25ರಲ್ಲೇ ನೀವು ಅದನ್ನು ಅಚೀವ್ ಮಾಡಬೇಕಿತ್ತು, ಆದರೆ ಅಚೀವ್ ಆಗಿಲ್ಲ ಅಂಥ ಗೋಲನ್ನು ತಗೊಳ್ಳಿ. 26 ಮುಗಿಯೋಷ್ಟರಲ್ಲಿ, ಸ್ಟಾರ್ಟ್ ಆಗೋಷ್ಟರಲ್ಲಿ ಈ ಗೋಲನ್ನು ನೀವು ಅಚೀವ್ ಮಾಡಿ ಒಂದು ಹೊಸ ಲೈಫನ್ನು ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಗೋಲನ್ನು, ಒಂದೇ ಒಂದು ಗೋಲನ್ನು ತಗೊಳ್ಳಿ. ತಗೊಂಡು ಅದು ಆಲ್ರೆಡಿ ನಿಮಗೆ ಸಿಕ್ಬಿಟ್ಟಿದೆ. ಸಿಕ್ಕಿರೋದಕ್ಕೆ ನಿಮ್ಮಲ್ಲಿ ಎಷ್ಟು ಸಂತೋಷ ಇದೆ, ನಿಮ್ಮ ಮನಸ್ಸಲ್ಲಿ ಏನೇನು ನಡೀತಾ ಇದೆ. ಇವಾಗ ಎಕ್ಸಾಂಪಲ್ ಹೇಳ್ತೀನಿ, ನೀವು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರಿ 2025ರಲ್ಲಿ, ಆದರೆ ಕಾರಣಾಂತರಗಳಿಂದ ಆಗಲಿಲ್ಲ ಅಂತ ಅಂದ್ಕೊಳ್ಳೋಣ. ಅದಕ್ಕೆ 26 ಅಂದರೆ ಇನ್ನು ಕೆಲವೇ ದಿನಗಳಲ್ಲಿ ಮನೆ ಕಟ್ಟೋಕ್ಕಾಗತ್ತಾ? ಖಂಡಿತ ಆಗಲ್ಲ. ಆದರೆ ನೀವೇನು ಮಾಡ್ಬೋದು, 20, 25 ಇದರಲ್ಲಿ ನಾನು ಮನೆ ಕಟ್ಟಿದ್ದೀನಿ, ಈ 2025 ಇಯರ್ ನನಗೆ ತುಂಬ ಲಕ್ಕಿ ಇಯರ್, ಯಾಕೆಂದರೆ ನಾನು ಮನೆ ಕಟ್ಟಿದ್ದೀನಿ, ನಾನು ಹೊಸ ಮನೆಯಲ್ಲಿದ್ದೀನಿ. ಆ ಥರ ಯೂನಿವರ್ಸ್ ನನಗೆ ಈ ಹೊಸ ಮನೆಯನ್ನು ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಈ ಥರ ಮನೆಯಲ್ಲಿ ಆಲ್ರೆಡಿ ಇದ್ದೀರಾ, ಹಣ ಬೇಕಾ ನಿಮಗೆ, ಹಣ ಆಲ್ರೆಡಿ ಸಿಕ್ಕಿದೆ, ಅದಕ್ಕೆ ನಿಮ್ಮ ಮನಸ್ಸಿನ ಭಾವನೆ ಏನು ಅನ್ನೋದನ್ನು ಒಂದು ಲೆಟರ್ ಥರ ಬರ್ಕೊಳ್ಳಿ ಯೂನಿವರ್ಸ್ಗೆ. My dear universe ಅಂತ ಹೇಳಿಬಿಟ್ಟು ಒಂದು ಲೆಟರ್ ಯೂನಿವರ್ಸ್ಗೆ ಹೇಳ್ತಾ ಇದ್ದೀರಾ, ಅದೆಲ್ಲ ಸಿಕ್ಕಿರೋದಕ್ಕೆ ನಿಮ್ಮಲ್ಲಿರೋ ಸಂತೋಷನ ಬರೆದ್ಬಿಟ್ಟು ಈ ಎರಡು ಪೇಪರನ್ನು ಗಾಜಿನ ಲೋಟದ ಕೆಳಗಿಟ್ಬಿಡಿ. ಇಟ್ಬಿಟ್ಟು ಈಗ ನೀವೇನು ಮಾಡಬೇಕು ನಿಮಗೆ ಗೊತ್ತೇ ಇದೆ, ಮೆಡಿಟೇಷನ್, ಹುಣ್ಣಿಮೆಯ ಮೆಡಿಟೇಷನ್. ಸೊ ಕೂತ್ಕೊಳ್ಳಿ, ಕೂತ್ಕೊಂಡು ಹುಣ್ಣಿಮೆಯ ಮೆಡಿಟೇಷನ್ ಮಾಡಿ. ಫಸ್ಟ್ ಇನ್ನರ್ ಚೈಲ್ಡ್ ಮೆಡಿಟೇಷನ್ ಬೇಕಾದ್ರೆ ಮಾಡ್ಕೋಬೋದು, ಯಾವ ಮೆಡಿಟೇಷನ್ ಆದರೂ ಪರವಾಗಿಲ್ಲ. ಯಾಕೆಂದರೆ ಈ ಹುಣ್ಣಿಮೆಯ ಟೈಮಲ್ಲಿ, ಸೂಪರ್ ಮೂನ್ ಇರೋ ಟೈಮಲ್ಲಿ, ಇಯರ್ ಎಂಡಿಂಗ್ ಲಾಸ್ಟ್ ಹುಣ್ಣಿಮೆ ಆಗಿರೋದ್ರಿಂದ ತುಂಬ ಪವರ್ಫುಲ್ ಹುಣ್ಣಿಮೆ ಆಗಿದೆ. ಸೊ ಇದನ್ನು ನೀವು ಯಾವುದೇ ಒಂದು ಮೆಡಿಟೇಷನ್ ಆದರೂ ಏನೂ ಇಲ್ದಿದ್ರು ಸುಮ್ಮನೆ ಕುತ್ಕೊಂಡು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ, ಯಾವ ಥಾಟ್ಸ್ ಇಲ್ಲದೆ ಮೈಂಡನ್ನು ಖಾಲಿಯಾಗಿಟ್ಕೊಂಡು ಸ್ತಬ್ಧವಾಗಿಟ್ಕೊಂಡು ನೀವು ಬರೀ ನಿಮ್ಮ ಉಸಿರಾಟದ ಮೇಲೆ ಗಮನ ಇಟ್ಕೊಂಡು ಕೂಡ ಮಾಡ್ಕೋಬೋದು. ಈ ರೀತಿ ಯಾವ ಮೆಡಿಟೇಷನ್ ಮಾಡಬೇಕು ಅನಿಸುತ್ತೋ ಅದನ್ನು ಮಾಡಿ. ಮೆಡಿಟೇಷನ್ ಮಾಡಾದಮೇಲೆ ಕಣ್ ತೆಗಿಬೇಡಿ, ಹಾಗೆ ಕುತ್ಕೊಂಡು ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಇವಾಗ ಏನೇನು ಬರೆದ್ರಿ ಅಲ್ಲಿ ನಿಮ್ಮ ಗೋಲ್ ಬಗ್ಗೆ ಅದೆಲ್ಲ ಆಲ್ರೆಡಿ ಸಿಕ್ಕಿರೋ ಹಾಗೆ ವಿಜುವಲೈಸ್ ಮಾಡ್ಕೊಳ್ಳಿ. ಸಾರಿ, ವಿಜುವಲೈಸ್ ಹೇಗೆ ಅಂದರೆ ಸೇಮ್ ಬರೆದಿರೋದನ್ನೇ ಆಲ್ರೆಡಿ ನಿಮ್ಗೆ ಅದು ಸಿಕ್ಕಿಬಿಟ್ಟಿದೆ, ಸೊ ನೀವು ತುಂಬ ಖುಷಿಯಾಗಿದ್ದೀರಾ, ಈ ಥರ ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸ್ ಮಾಡಿಕೊಂಡ ನಂತರ ಆ ಎರಡು ಪೇಪರ್ಸನ್ನು ತಗೊಳ್ಳಿ, ಖುಷಿಯಿಂದ ಅದನ್ನು ಸುಟ್ಟುಬಿಟ್ಟು ಆ ಬೂದಿನ ತಗೊಂಡು ಹೋಗಿ ಹೊರಗಡೆ ಯೂನಿವರ್ಸ್ಗೆ thank you ಅಂತ ಹೇಳಿ ಉಫ್ ಅಂತ ಊದ್ಬಿಟ್ಟು ಬಂದುಬಿಡಿ. ಬಂದು ನಿಮ್ಮ ಅಲ್ಲಿ ಲೋಟದಲ್ಲಿರೋ ನೀರನ್ನು ತಗೊಂಡು thank you universe ಅಂತ ನೀವೇನು ಬರೆದಿದ್ದೀರೋದು ಆಲ್ರೆಡಿ ನಿಮಗೆ ಸಿಕ್ಕಿದೆ, ಸೊ ಖುಷಿಯಲ್ಲಿದ್ದೀರಾ, ಆ ಖುಷಿಯಿಂದ ಆ ನೀರನ್ನು ಸಿಪ್ ಬೈ ಸಿಪ್ ಕುಡಿತಾ ಯೂನಿವರ್ಸ್ಗೆ thank you thank you thank you ಹೇಳ್ಕೊಳ್ಳಿ. ಅಷ್ಟೇ ಅಲ್ಲ, ನೀವು ಇದು ಸಿಕ್ಕಿದೆ ಅಂತ ನೀವು ಹೇಳ್ಕೊಂಡಿರೋದ್ರಿಂದ ನೀವು ಯಾವಾಗ ಇದನ್ನು ಮಾಡ್ತಿರೋ ಈ ಮ್ಯಾನಿಫೆಸ್ಟೇಷನ್ ಆವಾಗಿಂದನೂ ಆಲ್ರೆಡಿ ಅದು ಸಿಕ್ಕಿರೋ ಎಮೋಷನಲ್ಲೇ ಇರಬೇಕು. ಇವಾಗ ನೀವೇನು ಕೇಳಿದಿರೋ ಯೂನಿವರ್ಸ್ನ ಅದು ಸಿಕ್ಬಿಟ್ಟ ಮೇಲೆ ನಿಮ್ಮಲ್ಲಿ ಎಷ್ಟು ತೃಪ್ತಿ ಇರುತ್ತೆ, ಎಷ್ಟು ಖುಷಿ ಇರುತ್ತೆ, ಅದೆಲ್ಲ ನಿಮ್ಮಲ್ಲಿ ಇರಬೇಕು. ಕಷ್ಟಗಳಿದ್ದರೂ ಪರವಾಗಿಲ್ಲ, ನಿಮ್ಮನ್ನು ನೀವು ಬಲವಂತವಾಗಾದರೂ ಆ ಎಮೋಷನಲ್ಲಿ ಇರೋ ಥರ ಮಾಡ್ಕೊಳ್ಳಿ. ಯಾಕೆಂದರೆ ನಿಮ್ಮ ಈ ಸಬ್ಕಾನ್ಷಿಯಸ್ ಮೈಂಡ್ ನಂಬಬೇಕಲ್ವಾ, ಎಸ್ ನಿಜವಾಗ್ಲೂ ಸಿಕ್ಕಿದೆ ಅಂತ. ಅದಕ್ಕೆ ಸೊ ನೀವು ಇದನ್ನು ಅಷ್ಟೇ ಅಲ್ಲ, ಆ ಎಮೋಷನಲ್ಲಿ ಇರೋದೇ ಅಲ್ಲ, ದಿನ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಒಂದು ನಿಮಿಷ ವಿಜುವಲೈಸ್ ಮಾಡ್ಕೊಳ್ಳಿ. ನೀವೇನು ಅಲ್ಲಿ ಬರ್ತಿದ್ದೀರಲ್ವ ಒಂದು ಗೋಲ್, ಅದು ಆಲ್ರೆಡಿ ಸಿಕ್ಕಿದೆ ಅಂತ ಯಾವಾಗ ಈ ಮ್ಯಾನಿಫೆಸ್ಟೇಷನ್ ಮಾಡ್ತೀರೋ ಆವಾಗಿಂದ ದಿನ ಬೆಳಗ್ಗೆ ಎದ್ದ ತಕ್ಷಣ ಹಾಗೆ ಮಲ್ಕೊಂಡೇ ಕೂಡ ಬೆಡ್ಡಲ್ಲೇ ಕೂಡ ಹಾಗೆ ಸಿಕ್ಬಿಟ್ಟಿದೆ, thank you universe, thank you, thank you, thank you ಅಂತ. ಆಮೇಲೆ ಮಧ್ಯಾಹ್ನನೂ ಅಷ್ಟೇ ಆ ಥರ ಸಿಕ್ಬಿಟ್ಟಿದೆ, thank you universe, wow, ನಾನು ನಿಮ್ಮ ಮನೇಲಿದ್ದೀನಿ, ಆ ಥರ. ರಾತ್ರಿ ಕೂಡ. ಇನ್ನೂ ಒಂದೇನೆಂದರೆ, ನೀವು ಸಪೋಸ್ ಆ ಬರ್ದಿರೋದನ್ನು ನಿಮ್ಮ ಗೋಲ್ ಬರ್ದಿದ್ದೀರ ಅಲ್ವಾ, ಅದು ಸುಡೋದು ಬೇಡ ಅಂತ ಅಂದ್ಕೊಂಡ್ರೆ ಪರವಾಗಿಲ್ಲ, ನಿಮ್ಮ ಪಿಲ್ಲೋ ಕೆಳಗಡೆ ಇಟ್ಕೊಳ್ಳಿ, ದಿಂಬು ಕೆಳಗಡೆ, ದಿಂಬು ಕೆಳಭಾಗದಲ್ಲಿ ದಿಂಬು ಕವರ್ ಒಳಗಡೆ ಇಟ್ಕೊಂಡು ದಿನಾ ಮಲ್ಕೊಳ್ಳಿ. ರಾತ್ರಿ ಮಲ್ಗೋಕ್ಕೂ ಮುಂಚೆ ಅದನ್ನು ಓದ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಕಣ್ಣು ಮುಚ್ಕೊಂಡು ವಿಜುವಲೈಸ್ ಮಾಡಿಕೊಂಡು ಸಿಕ್ಕಿರೋದನ್ನು ಮಲ್ಕೊಳ್ಳಿ. ಇಡೀ ರಾತ್ರಿ ಆ ದಿಂಬು ಮೇಲೆ ಮಲಗಿರ್ತೀರ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆ ದಿಂಬೊಳಗಿರೋ ಆ ಪದಗಳನ್ನು ಹೀರ್ಕೊಳ್ಳುತ್ತೆ, ಆವಾಗ ಬೇಗ ನಿಮಗೆ ಸಿಗುತ್ತೆ. ಆದರೆ ನಿಮಗೆ ಜಾಬ್ ಬೇಕು, ಮನೆ ಕಟ್ಟಬೇಕು, ಮಗು ಆಗಬೇಕು, ಮದುವೆ ಆಗಬೇಕು, ಈ ಥರ ಏನೇನೋ ಗೋಲ್ಸ್ ಇರುತ್ತಲ್ವ, ಅದು ಬರ್ದಿದ್ದೀರಾ, ಸಿಕ್ಕಿದೆ ಅನ್ನೋ ಫೀಲಲ್ಲಿ ಇದ್ದಾಗ ಯಾರಾದರೂ ನಿಮ್ಮ ಹತ್ರ ಕೇಳಿದ್ರೆ ಸಿಕ್ಕಿದ್ಯಾ ಅಂತ ಕೇಳಿದ್ರೆ ಇನ್ನೂ ಇಲ್ಲ ಅಂತ ಹೇಳಿದ್ರ ಹೋಯ್ತು, ಎಲ್ಲ ಹೋಯ್ತು. ಸಬ್ಕಾನ್ಷಿಯಸ್ ಮೈಂಡ್ಗೆ ಕನ್ಫ್ಯೂಸ್ ಆಗುತ್ತಾ ಇಲ್ವಾ? ಸಿಕ್ಕಿದೆ ಅಂತಾರೆ, ಇಷ್ಟೊತ್ತು ಸಿಕ್ಕಿದೆ ಸಿಕ್ಕಿದೆ ಅಂತ ಖುಷಿಯಾಗಿದ್ರು, ಇವಾಗ ಸಿಕ್ಕಿಲ್ಲ ಅಂತ ಇದ್ದಾರೆ, ಯಾವುದು ನಿಜ ಅಂತ. ಸೊ ಹೋಯ್ತು, ಅಲ್ಲಿಗೆ ನಮ್ಮ ಮ್ಯಾನಿಫೆಸ್ಟೇಷನ್ ಹೋಯ್ತು. ಹಾಗಾಗಿ ಹುಷಾರಾಗಿರಿ. ಯಾರಾದರೂ ಕೇಳಿದ್ರು ಪಾಸಿಟಿವ್ ಆಗಿ ಹೇಳಿ ಅದ್ರ ಬಗ್ಗೆ, ಅಥವಾ ಆ ಥರ ಸಂದರ್ಭನೇ ಬರದೇ ಇರೋ ಹಾಗೆ ಮಾತನ್ನು ಚೇಂಜ್ ಮಾಡಿ ನೀವು ಅಲ್ಲಿಂದ ಎಸ್ಕೇಪ್ ಆಗಿಬಿಡಿ. ಯಾಕೆಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಮುಖ್ಯ ಅಲ್ವಾ. ಕೆಲವ್ರಿಗೆ ಸುಳ್ಳು ಹೇಳೋಕ್ಕಾಗಲ್ಲ, ನನಗೆ ಸುಳ್ಳು ಹೇಳೋಕ್ಕೆ ಬರಲ್ಲ ಅಂತಾರೆ. ಸೊ ಪರವಾಗಿಲ್ಲ, ಅಲ್ಲಿರೋ ಆ ಟಾಪಿಕನ್ನೇ ಚೇಂಜ್ ಮಾಡಿಬಿಡಿ ಅಷ್ಟೇ ಆ ಥರ. ಬಟ್ ನಿಮ್ಮ ಮ್ಯಾನಿಫೆಸ್ಟೇಷನ್ ಬಗ್ಗೆ ಅಂತೂ ಯಾವಾಗಲೂ 24/7 ಪಾಸಿಟಿವ್ ಆಗಿರಬೇಕು. ನಿಮ್ಮ ಆತ್ಮ ನಿಮ್ಮ ಮ್ಯಾನಿಫೆಸ್ಟೇಷನ್ನ ಎಳ್ಕೊಂಡು ಬರಬೇಕು ನಿಮ್ಮ ಜೀವನದಲ್ಲಿ. ಆ ರೀತಿ ಒಳ ಮನಸ್ಸಿನಿಂದ ಆಳದಿಂದ ನೀವು ಅದನ್ನು ಬಯಸಬೇಕು. ಎಸ್ ಸಿಕ್ಕಿದೆ, ಎಸ್ ಬೇಕೇ ಬೇಕು, ಸಿಕ್ಕಿದೆ, ಆ ಥರ ಇರಬೇಕು. ಸ್ಟ್ರಾಂಗಾಗಿ ಸಂಕಲ್ಪ ಯಾವಾಗ ದೃಢವಾಗಿರುತ್ತೋ ನಿಮಗೆ ನಿಜವಾಗ್ಲೂ ಅದು ಬೇಗ ಸಿಕ್ಬಿಡುತ್ತೆ. ಹಾಗಾಗಿ ಈ ಹುಣ್ಣಿಮೆನ ಯೂಸ್ ಮಾಡ್ಕೊಳ್ಳಿ, ಖುಷಿಯಾಗಿರಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಯಾರ್ಯಾರು ನೀವು ಈ ಥರ ಬ್ರೇಸ್ಲೆಟ್ಸ್ ಯೂಸ್ ಮಾಡ್ತಾ ಇದ್ದೀರೋ ಅಥವಾ ಟಂಬಲ್ ಸ್ಟೋನ್ಸು, ಟ್ರೀ ಈ ಥರದ್ದೆಲ್ಲ ಯೂಸ್ ಮಾಡ್ತಿದ್ರೆ, ಈ ಪೆಂಡ್ಯುಲಮ್ಸು ಇದೆಲ್ಲ ಯೂಸ್ ಮಾಡ್ತಿದ್ರೆ ಅದನ್ನು ಚಾರ್ಜ್ ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. ಚಾರ್ಜ್ ಮಾಡಿಕೊಂಡ್ರೆ ಅದ್ರ ಪವರ್ ಸೂಪರಾಗಿ ವರ್ಕ್ ಆಗುತ್ತೆ. ಆ ಹುಣ್ಣಿಮೆಯ ದಿನ ರಾತ್ರಿ, ಹುಣ್ಣಿಮೆಯ ದಿನ ಅಲ್ಲ, ಹುಣ್ಣಿಮೆ ರಾತ್ರಿ ನೀವು ಇದನ್ನೆಲ್ಲ ಒಂದು ಗ್ಲಾಸ್ ಜಾರಲ್ಲಿ ಇಟ್ಬಿಟ್ಟು ಅದರಲ್ಲಿ ಒಂದು ಕಲ್ಲುಪ್ಪು ಹಾಕಿಡಿ. ಸ್ವಲ್ಪ ಒಂದು 5 ನಿಮಿಷ ಬಿಟ್ಬಿಟ್ಟು ಆಮೇಲೆ ಅದನ್ನು ತೆಗೆದು ಒಳ್ಳೆ ನೀರಲ್ಲಿ ತೊಳೆದುಬಿಟ್ಟು ಹೊರಗಡೆ ಬೆಳದಿಂಗಳಲ್ಲಿ ಇಡಿ, ಇಡೀ ರಾತ್ರಿ ಇಡಿ, ಎಷ್ಟು ಚೆನ್ನಾಗಿ ಚಾರ್ಜ್ ಆಗುತ್ತೆ. ಬೆಳಗ್ಗೆ ಎದ್ದು ತಗೊಳ್ಳಿ. ಅಷ್ಟೇ ಅಲ್ಲ, ಮೂನ್ ಚಾರ್ಜ್ ವಾಟರ್ ಕೂಡ ಕುಡೀರಿ.
ನಿಮ್ಮ ಒಂದು ಬಾಟಲಲ್ಲಿ, ಗ್ಲಾಸ್ ಬಾಟಲ್ ಆದರೆ ಇನ್ನೂ ಒಳ್ಳೆಯದು, ಗಾಜಿನ ಬಾಟಲ್ ಆದರೆ ಹೀರ್ಕೊಳ್ಳುತ್ತೆ. ಗಾಜು ಸ್ಪಷ್ಟತೆಗೆ ಸಂಕೇತ ಅಲ್ವಾ? ಹಾಗಾಗಿ ಗಾಜಿನ ಬಾಟಲಲ್ಲಿ ನೀರು ತುಂಬಿಸಿ ಹೊರಗಡೆ ಬೆಳದಿಂಗಳಲ್ಲಿ ಇಡಿ. ನಿಮ್ಮ ಕಿಟಕಿಯಲ್ಲಿ ಇಟ್ಟರೂ ಪರವಾಗಿಲ್ಲ, ಬೆಳದಿಂಗಳು ಬೀಳುತ್ತಲ್ವಾ? ಹಾಗಾಗಿ ಹೊರಗಡೆ ಇಟ್ಟು ಬೆಳಗ್ಗೆ ಅದನ್ನು ಕುಡೀರಿ. ಅಟ್ ಎ ಟೈಮ್ ಕುಡಿಬೇಕು ಅಂತ ಏನು ರೂಲ್ ಏನಿಲ್ಲ, ಒಟ್ಟಿನಲ್ಲಿ ಕುಡಿದು ಖಾಲಿ ಮಾಡಿ. ಅಷ್ಟೇ ಅಲ್ಲ, ಬ್ಯೂಟಿ ಕಾನ್ಷಿಯಸ್ ಇರೋರು ಈ ಇನ್ನೊಂದು ಸಣ್ಣ ಬಾಟ್ಲಲ್ಲಿ ನೀರಿಟ್ಕೊಂಡು ಆ ನೀರನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ದಿನ ಸ್ವಲ್ಪ ತಗೊಂಡು ಫೇಶಿಯಲ್ಗೆ ಯೂಸ್ ಮಾಡ್ಕೋಬೋದು. ಫೇಸ್ ಅದನ್ನು ಯಾವುದಾದ್ರೂ ಟೊಮೆಟೊ, ಪೊಟ್ಯಾಟೊ ಇಂಥದ್ರ ಜೊತೆಗೆ ಹಾಕ್ಕೊಂಡು ಅದನ್ನು ಸ್ಕ್ರಬ್ ಮಾಡಿ ಆ ಥರ ತುಂಬ ಸಬ್ಕಾನ್ಷಿಯಸ್ ನಮ್ಮ ಸ್ಕಿನ್, ಮೂನ್ ಚಾರ್ಜ್ ವಾಟರ್ ನಮ್ಮ ಸ್ಕಿನ್ನನ್ನು ತುಂಬ ಗ್ಲೋ ಮಾಡುತ್ತೆ. ಹಾಗಾಗಿ ತುಂಬ ಗಂಡಸರಾಗಲಿ ಹೆಂಗಸರಾಗಲಿ ಎಲ್ಲರಿಗೂ ಇರುತ್ತಲ್ವ ಬ್ಯೂಟಿ ಕಾನ್ಷಿಯಸ್ ಅನ್ನೋದು, ಸೆಲ್ಫ್ ಕೇರ್, ಸೆಲ್ಫ್ ಲವ್ ಬೇಕೇ ಬೇಕು ತಾನೆ. ಸೊ ಅದನ್ನು ಮಾಡ್ಕೋಬೋದು. ಸೊ ಈ ಒಂದು ವೈಬ್ರೇಷನ್ನ ಮಿಸ್ ಮಾಡ್ಕೋಬೇಡಿ, ಯೂಸ್ ಮಾಡ್ಕೊಳ್ಳಿ. ಈ ವಿಡಿಯೋನ ಯಾವಾಗಿಂದ ನೋಡ್ತೀರೋ ಆವಾಗಿಂದ ಸಿಕ್ಕಾಪಟ್ಟೆ ಖುಷಿಯಾಗಿರಿ. ಯಾಕೆಂದರೆ ಎಷ್ಟು ಖುಷಿಯಾಗಿರ್ತೀರೋ ನೀವು ಅಷ್ಟು ಈಸಿಯಾಗಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಸಿಕ್ಕಿಬಿಡುತ್ತೆ. ಎಸ್ಪೆಷಲಿ ಇವಾಗ ಈ ಟೈಮಲ್ಲಿ ನೀವು ಖುಷಿಯಾಗಿದ್ದರೆ ಇದರ ಪ್ರಭಾವ ಮುಂದೆ ಬರುವಂಥ 5-6 ತಿಂಗಳವರೆಗೆ ಇರುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಹೇಳೋ ಮಾತುಗಳು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅಫರ್ಮೇಷನ್ ಆಗಿ ಕುತ್ಕೊಂಡ್ಬಿಡ್ಬೇಕು. ಸಂತೋಷವಾಗಿರಿ, ಸಂತೋಷವಾಗಿರಿ, ಸಂತೋಷವಾಗಿ ಇರಿ ನಿಮಗೋಸ್ಕರ. ಅದು ಯಾರಾದರೂ ಕೇಳಿದ್ರು ಏನು ಇಷ್ಟು ಸಂತೋಷವಾಗಿದೆಯಾ ಅಂದರೆ ಏನೋ ಹಾಗೆ ಇದ್ದೀನಿ ಅಂತ ಹೇಳಿ. ನಿಮಗೆ ಕೋಪ ಇದ್ದರು, ದುಃಖ ಇದ್ದರು ಅದನ್ನೆಲ್ಲ ಸದ್ಯಕ್ಕೆ ತಳ್ಳಿ ಇಟ್ಟುಬಿಟ್ಟು ತೆಗೆದುಬಿಟ್ಟು ರಿಲೀಸ್ ಮಾಡಿಬಿಡಿ. ಬೇಡ, ಇಯರ್ ಎಂಡಿಂಗ್ ಬಂದುಬಿಟ್ವಿ, ವರ್ಷ ವರ್ಷ ಹೋಗ್ತಾ ಇದೆ, ಹೊಸ ವರ್ಷ ಬರ್ತಾ ಇದೆ, ನಾವೇನು ಮಾಡ್ತಾ ಇದ್ದೀವಿ, ಏನು ಸಾಧನೆ ಮಾಡ್ತಾ ಇದ್ದೀವಿ ಅಲ್ವಾ? ಹಾಗಾಗಿ ನೀವು ಇದನ್ನು ಈ ಸಲನಾದರೂ ಸಾಧನೆ ಮಾಡಿ. ನಿಮ್ಮಲ್ಲಿ ನೀವು ಇನ್ನೂ ಚೇಂಜಸ್ ಏನು ಮಾಡಿಕೊಂಡ್ರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಸಿಗುತ್ತೆ ಅಂತ ಆಲೋಚನೆ ಮಾಡಿ. ಖುಷಿಯಾಗಿರಿ ಯಾವಾಗಲೂ. ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಖಂಡಿತ ನಿಮಗೆ ಬಂದು ತಲುಪುತ್ತೆ. ಸೊ ನಿಮ್ಮ ಮ್ಯಾನಿಫೆಸ್ಟೇಷನ್, ನಿಮ್ಮ ಕನಸುಗಳನ್ನೆಲ್ಲ ನನಸು ಮಾಡಿಕೊಂಡು ನೀವೆಲ್ಲರೂ ಹೃದಯಪೂರ್ವಕವಾಗಿ ಖುಷಿಯಿಂದ ಇರಬೇಕು ಅನ್ನೋದೇ ನನ್ನ ಆಸೆ. ಸೊ ಖುಷಿಯಿಂದ ಇರ್ತೀರಾ, ಯಾಕೆಂದರೆ ಯೂನಿವರ್ಸ್ ಇದೆ ನಿಮ್ಮೆಲ್ಲರ ಜೊತೆ. ಸೊ ಈ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ. ಈ 2025ನ ಗ್ರ್ಯಾಟಿಟ್ಯೂಡ್ ಹೇಳಿ ಖುಷಿಯಿಂದ 2025ನ ಕಳಿಸಿ, 26ನ್ನು ಇನ್ನಷ್ಟು ಖುಷಿಯಿಂದ ಬರಮಾಡ್ಕೊಳ್ಳಿ. ಓಕೆ, ಈ 26ಇಂದ ನಿಮ್ಮ ಲೈಫ್ ಚೇಂಜ್ ಆಗೇ ಆಗುತ್ತೆ, ಇವಾಗ ನಾನು ಹೇಳಿರೋದೆಲ್ಲ ನೀವು ಫಾಲೋ ಮಾಡಿದ್ರೆ. Thank you so much ಸ್ನೇಹಿತರೆ, ಇಷ್ಟೊತ್ತು ನನ್ನ ಮಾತುಗಳನ್ನು ಕುತ್ಕೊಂಡು ತಾಳ್ಮೆಯಿಂದ ಕೇಳಿಸ್ಕೊಂಡಿದ್ದಕ್ಕೆ thank you. Tata, bye.